ಈ ವರ್ಷದ ಜಾತ್ರಾ ಮಹೋತ್ಸವ ಅತ್ಯಂತ ಸಂಪನ್ನಗೊಂಡು ಇವತ್ತು ಅದರ ಮುಕ್ತಾಯ ಸಮಾರಂಭದಲ್ಲಿ ನಾವೆಲ್ಲ ಪಾಲ್ಗೊಂಡಿರುವಂತಹ ಅವರು. ಪ್ರತಿ ವರ್ಷವೂ ಕೂಡ ಸುತ್ತೂರು ಜಾತ್ರೆ ಅಂದರೆ ಈ ಭಾಗದ ಒಂದು ವಿಶೇಷವಾಗಿರುವಂತಹ ವೈಶಿಷ್ಟ್ಯಪೂರ್ಣವಾಗಿರುವಂತಹ ಧಾರ್ಮಿಕ, ಸಾಂಸ್ಕೃತಿಕ ಎಲ್ಲ ಆಯಾಮಗಳನ್ನು ಒಳಗೊಂಡಂತಹ ಪವಿತ್ರ ಕಾರ್ಯಕ್ರಮ. ನಮ್ಮ ಮೈಸೂರಿಗೆ ಒಂದು ಹಣೆಪಟ್ಟಿ ಇದೆ, ಸಾಂಸ್ಕೃತಿಕ ರಾಜಧಾನಿ ಅಂತ ಹೇಳಿ. ಆ ಸಾಂಸ್ಕೃತಿಕ ರಾಜಧಾನಿಗೆ ಮತ್ತೊಂದು ಕಿರೀಟವನ್ನು ಇಟ್ಟುವಂತಹ ರೀತಿಯಲ್ಲಿ ಒಂದು ಧಾರ್ಮಿಕ ಆಧ್ಯಾತ್ಮಿಕವಾದಂಥ ಮೆರಗನ್ನು ಕೊಡುವಂತಹದ್ದೇ ನಮ್ಮ ಈ ಒಂದು ಸುತ್ತೂರಿನ ಜಾತ್ರಾ ಮಹೋತ್ಸವ ಅಂತ ಹೇಳಿ ಅತ್ಯಂತ ಅಭಿಮಾನದಿಂದ ಹೇಳಬೇಕಾಗಿರುವಂತಹದ್ದು. ಆದಿ ಜಗದ್ಗುರು ಶಿವರಾತ್ರೀಶ್ವರರ ಜಾತ್ರಾ ಮಹೋತ್ಸವವನ್ನು ಪೂಜ್ಯರು ಬಹಳ ವೈಶಿಷ್ಟ್ಯಪೂರ್ಣವಾಗಿ ವಿಶೇಷವಾಗಿ ಅನೇಕ ಕಲೆ, ಸಾಹಿತ್ಯ, ಸಂಸ್ಕೃತಿ ಈ ಎಲ್ಲಗಳನ್ನು ಒಳಗೊಂಡಂತೆ ಪ್ರತಿಯೊಬ್ಬರನ್ನ ಕೂಡ ಮಕ್ಕಳಿಂದ ಹಿಡಿದು ಹಿರಿಯರವರೆಗೆ ಶಿಕ್ಷಣ, ಅದು ಆರೋಗ್ಯ ಮತ್ತಿತರ ಎಲ್ಲ ಕ್ಷೇತ್ರಗಳನ್ನು ಒಳಗೊಂಡಂತೆ ಎಲ್ಲಕ್ಕೂ ಕೂಡ ಆ ಮೂಲಕ ಜಾಗೃತಿಯನ್ನು ಉಂಟು ಮಾಡುವಂತಹ ಪವಿತ್ರ ಕಾರ್ಯವನ್ನು ಈ ಜಾತ್ರಾ ಮಹೋತ್ಸವದಲ್ಲಿ ನಡೆಸ್ಕೊಂಡು ಬರ್ತಾ ಇದೆ. ಜಾತ್ರೆ ಅಂದರೆ ಕೇವಲ ಧಾರ್ಮಿಕವಾದಂತಹ ಕಾರ್ಯಕ್ರಮಗಳನ್ನಷ್ಟೇ ಮಾಡುವಂಥದ್ದಲ್ಲ. ಜಾತ್ರೆಗಳು ಯಾವತ್ತೂ ಕೂಡ ಜನರನ್ನು ಒಗ್ಗೂಡಿಸುವಂತಹ, ಅವರಲ್ಲಿ ಭಕ್ತಿ ಮತ್ತು ಅರ್ಚನಾ ಭಾವನೆಗಳನ್ನು ಬೆಳೆಸುವುದರ ಜೊತೆಗೆ ಎಲ್ಲ ಜನಗಳಲ್ಲಿ ಒಂದು ಸಾಮರಸ್ಯ ಮತ್ತು ಶಾಂತಿಯನ್ನು ಉಂಟು ಮಾಡುವಂತಹದ್ದು ಜಾತ್ರೆಗಳ ಅತ್ಯಂತ ಮುಖ್ಯವಾಗಿರುವಂತಹ ಉದ್ದೇಶ ಆಗಿರುವಂತಹದ್ದು. ಇಲ್ಲಿ ಮಾತನಾಡ್ತಾ ಹೇಳಿದರು, ನಮ್ಮ ಭಾರತದ ಸಂವಿಧಾನ ನಮ್ಮೆಲ್ಲರನ್ನ ಒಗ್ಗೂಡಿಸಿ ಎನ್ನುವಂತಹ ಮಾತನ್ನು ಎಲ್ಲರೂ ಕೂಡ ಒಪ್ಕೊಳ್ಬೇಕಾಗಿರುವಂತಹದ್ದು. ಹಾಗೆಯೇ ಹನ್ನೆರಡನೇ ಶತಮಾನದ ಬಸವಣ್ಣನವರು ನಮ್ಮೆಲ್ಲರಿಗೆ ಬೇಕಾಗಿರುವಂತಹ ಬಹುದೊಡ್ಡ ಸಂವಿಧಾನವನ್ನು ಇವತ್ತು ಎಲ್ಲ ಇಡೀ ಜಗತ್ತಿನಲ್ಲೇ ಸಂವಿಧಾನ ಅಥವಾ ಪ್ರಜಾಪ್ರಭುತ್ವ ಬರುವ ಮುನ್ನವೇ ಹನ್ನೆರಡನೇ ಶತಮಾನದಲ್ಲಿ ಬಸವಣ್ಣನವರು ಸಂವಿಧಾನವನ್ನು ನಮ್ಮೆಲ್ಲರಿಗೆ ಕೊಟ್ಟಿರುವಂತಹದ್ದನ್ನು ನಾವೆಲ್ಲರೂ ಕೂಡ ಸ್ಮರಿಸಿಕೊಳ್ಳಬೇಕಾಗಿರುವಂತಹದ್ದು. ಅದನ್ನೇ ಮಾನವೀಯ ಸಂವಿಧಾನ ಅಂತೇಳಿ ನಾವು ಕರೆದಿರುವಂತಹ ಅವರು. ಒಬ್ಬ ಸುಪ್ರೀಂ ಕೋರ್ಟ್ ಜಡ್ಜ್ ಹೇಳ್ತಾ ಇದ್ರು, ಇವತ್ತೇನಾದರೂ ಬಸವಣ್ಣನವರು ಸಂವಿಧಾನದಲ್ಲಿಲ್ಲದೆ ಹೋದರೆ ಆ ಸಂವಿಧಾನ ಅಪೂರ್ಣ ಅನ್ನುವಂತಹ ಮಾತನ್ನು ಅವರು ಹೇಳ್ತಾ ಇದ್ರು. ಮಹದೇವಪ್ಪನವರು ಆ ಸಂವಿಧಾನವನ್ನು ಕುರಿತು ಬಹಳ ಅರ್ಥಪೂರ್ಣವಾಗಿ ನಮ್ಮೆಲ್ಲರಿಗೂ ತಿಳಿಸಿರುವಂತಹ ಅವರು. ನಾವು ಯಾರೇ ಆಗಲಿ, ಎಂಥವರೇ ಆಗಲಿ, ಎಲ್ಲೇ ಇರಲಿ, ನಾವೆಲ್ಲರೂ ಭಾರತೀಯ ಪ್ರಜ್ಞೆಯನ್ನು ಬೆಳೆಸ್ಕೊಳ್ಬೇಕು ಅಂತಂದರೆ ಸಂವಿಧಾನದ ಆಶಯಗಳಂತೆ ನಾವೆಲ್ಲರೂ ಕೂಡ ನಡ್ಕೊಳ್ಬೇಕಾಗಿರುವಂತಹದ್ದು. ಪ್ರತಿಯೊಬ್ಬ ಭಾರತೀಯನು ಕೂಡ ಸಂವಿಧಾನದ ಘನತೆ ಮಹತ್ವವನ್ನು ಹೆಚ್ಚಿಸುವಂತರ ಜೊತೆಗೆ ರಾಷ್ಟ್ರ ಲಾಂಛನಗಳನ್ನು ಕೂಡ ಗೌರವಿಸುವಂತಹ ಮನೋಭಾವವನ್ನು ಇಟ್ಕೊಳ್ಬೇಕು. ಆ ಹಿನ್ನೆಲೆಯಲ್ಲಿ ನೋಡಿದಾಗ ಬಸವಾದಿ ಶರಣರು ಹನ್ನೆರಡನೇ ಶತಮಾನದಲ್ಲಿ ನಮಗೆ ಬದುಕಿನ ಎಲ್ಲ ಸಂವಿಧಾನವನ್ನು ಕಲಿಸಿಕೊಟ್ಟು ಹೋಗಿರುವಂತಹ ಅವರು ಒಬ್ಬ ಮನುಷ್ಯ ಮನುಷ್ಯನಾಗಿ ಬದುಕಲಿಕ್ಕೆ ಬೇಕಾಗಿರುವಂತಹ ಎಲ್ಲವನ್ನೂ ಕೂಡ ನಮಗೆ ಕಲಿಸಿ ಮನುಷ್ಯನನ್ನು ಮಹಾದೇವನನ್ನಾಗಿ ಮಾಡುವಂತಹ ಪ್ರತಿಯೊಬ್ಬರಲ್ಲಿಯೂ ಕೂಡ ಮಾನವೀಯತೆಯ ಗುಣಗಳನ್ನು ಬೆಳೆಸುವಂತಹ ಪವಿತ್ರ ಗುಣಗಳನ್ನು ಬಿತ್ತಿದಂತಹ ಅವರು ಹನ್ನೆರಡನೇ ಶತಮಾನದ ಬಸವಾದಿ ಶರಣರು. ಅವರ ಒಂದು ಮಾತೆ, ಸಕಲ ಜೀವಾತ್ಮರಿಗೆ ಲೇಸನೇ ಬಯಸುವ ಅವನೇ ಕೂಡಲ ಸಂಗಮದೇವ ಪವಿತ್ರವಾಗಿರುವಂತಹ ಅವನು ಅಂತ ಹೇಳಿ. ಯಾರು ಶ್ರೇಷ್ಠವಾದ ಮನುಷ್ಯ ಅಂತಂದರೆ ಹುಟ್ಟಿನಿಂದ ಯಾರೂ ಶ್ರೇಷ್ಠ ಆಗೋದಕ್ಕೆ ಸಾಧ್ಯವಿಲ್ಲ. ಆದರೆ ಯಾರಲ್ಲಿ ಉತ್ತಮ ಗುಣಗಳನ್ನು ಇಟ್ಕೊಳ್ತಾನೆ ಅವನು ಉತ್ತಮ ವ್ಯಕ್ತಿ ಆಗೋದಕ್ಕೆ ಸಾಧ್ಯ ಆಗುವಂತಹದ್ದು. ಅದನ್ನೇ ಇವ ನಮ್ಮವ ಇವ ನಮ್ಮವನೆಂದೆನಿಸಯ್ಯ ಕೂಡಲ ಸಂಗಮದೇವ, ನಿಮ್ಮ ಮನೆಯ ಮಗನೆಂದೆನಿಸಯ್ಯ ಅನ್ನುವಂತಹ ಮಾತನ್ನು ಬಸವಾದಿ ಶರಣರು ನಮ್ಮೆಲ್ಲರಿಗೂ ಕೊಟ್ಟಿರುವಂತಹ ಅವರು. ಇವತ್ತು ನಮಗೆ ಬೇಕಾಗಿರುವಂತಹ ಕಾಯಿಕ ದಾಸೋಹ ಪ್ರಜ್ಞೆ ಇರಬಹುದು, ಅವೆಲ್ಲವನ್ನ ಕೂಡ ಜಾಗೃತಗೊಳಿಸುವಂತಹ ಪವಿತ್ರ ಕಾರ್ಯ ಹನ್ನೆರಡನೇ ಶತಮಾನದಲ್ಲಿ ನಡ್ಕೊಂಡು ಬಂದಿರುವಂತಹದ್ದು. ಯಾಕೆ ಈ ಮಾತನ್ನು ನಾನು ಹೇಳ್ತಾ ಇದ್ದೇನೆ ಅಂತಂದರೆ, ಕರ್ನಾಟಕದಲ್ಲಿ ಮಠಗಳು ಏನಾದರೂ ಸಾಮಾಜಿಕವಾದಂತಹ ಧಾರ್ಮಿಕವಾದಂತಹ ಸೇವಾ ಕಾರ್ಯಗಳನ್ನು ಮಾಡ್ತಾ ಇದ್ದಾವೆ ಅಂತಂದರೆ ಅದಕ್ಕೆ ಪ್ರೇರಣೆ ಪ್ರೋತ್ಸಾಹ ಅಂತಂದರೆ ಹನ್ನೆರಡನೇ ಶತಮಾನದ ಬಸವಣ್ಣನವರೇ ಕಾರಣ ಆಗಿರುವಂತಹದ್ದನ್ನು ಅಂತ ಜ್ಞಾಪಿಸೋದಕ್ಕಾಗಿ ಆ ಮಾತನ್ನು ಹೇಳ್ತಾ ಇರುವಂತಹದ್ದು. ಮಠ ಯಾತಕ್ಕೆ ಬೇಕು ಅನ್ನುವಂಥ ಪ್ರಶ್ನೆ ಹಾಕೊಂಡ್ರೆ ಅಲ್ಲಮ ಪ್ರಭುಗಳು ಬಹಳ ಸುಂದರವಾಗಿ ಹೇಳ್ತಾರೆ, ಮಠ ಬೇಕೋ ಪರ್ವತ ಬೇಕೋ, ಜನ ಬೇಕೋ ನಿರ್ಜನ ಬೇಕೋ, ಚಿತ್ತ ಸಮಾಧಾನ ಉಳ್ಳಂಗೆ ಅಂತ ಹೇಳ್ತಾರೆ. ಮನುಷ್ಯನ ಮನಸ್ಸನ್ನು ನೆಮ್ಮದಿಯನ್ನು ಗೊಳಿಸುವಂತಹ ಒಂದು ತಾಣ ಅಂತಂದರೆ ಅದು ಮಠಗಳು ಅನ್ನುವಂಥ ಭಾವನೆಯನ್ನೇ ವ್ಯಕ್ತ ಮಾಡ್ತಾ ಇರುವಂತಹ. ಇವತ್ತು ಮನುಷ್ಯ ಅಂದರೆ ಒಂದು ದೇಹ ಇದೆ, ಮನಸ್ಸಿದೆ, ಆತ್ಮ ಇದೆ. ಈ ಮೂರರ ಸಂಗಮವೇ ಮನುಷ್ಯ ಆಗಿರುವಂತಹ ಅವನು. ಇವತ್ತು ಮನುಷ್ಯನ ಒಳಗೆ ಒಂದು ಅಂತರಂಗ ಇದೆ, ಮತ್ತೊಂದು ಬಹಿರಂಗ ಇದೆ. ಈ ಅಂತರಂಗ ಬಹಿರಂಗ ಎರಡೂ ಕೂಡ ಪವಿತ್ರವಾಗಿರುವಂಥ ಕಾರ್ಯ ಆದಾಗ ಮಾತ್ರ ಮನುಷ್ಯ ಚಿತ್ತ ಸಮಾಧಾನವನ್ನು ಹೊಳ್ಳೋದಕ್ಕೆ ಸಾಧ್ಯ ಆಗುವಂತಹದ್ದು. ಆ ಚಿತ್ತ ಸಮಾಧಾನವನ್ನು ಹೊಂದಬೇಕು ಅಂತಂದರೆ ಇವತ್ತು ಲೌಕಿಕ ಬದುಕಿನೊಳಗೆ ಏನೆಲ್ಲವಿದ್ದರೂ ಕೂಡ ಆಧ್ಯಾತ್ಮದ ಧಾರ್ಮಿಕ ಮಾರ್ಗದಲ್ಲಿ ನಡೆದಾಗ ಮಾತ್ರ ಮನುಷ್ಯನಲ್ಲಿ ಆ ಚಿತ್ತ ಸಮಾಧಾನ ಅನ್ನುವಂತಹದ್ದು, ಶಾಂತಿ ನೆಮ್ಮದಿ ಅನ್ನುವಂಥದ್ದನ್ನು ತಂದುಕೊಳ್ಳೋದಕ್ಕೆ ಅತ್ಯಂತ ಅವಶ್ಯವಾಗಿ ಬೇಕಾಗಿರುವಂತಹದ್ದು. ಆ ದೃಷ್ಟಿ.